Hello everyone, welcome back to Sahana Kishore vlog. ಎಲ್ಲರಿಗೂ ಕೂಡ ಫೇಸ್ಗೆ ಮತ್ತು ಅಂದರೆ ಫೇಸ್ ಚೆನ್ನಾಗಿರಬೇಕು ಅಂತ ನಾನೇ ಕೆಲವೊಂದು ಕ್ರೀಮ್ಗಳನ್ನ ಕೊಡ್ತಾಯಿದ್ದೀನಿ. ಅದೇ ಥರ ಕೆಲವೊಬ್ರಿಗೆ ಪಾಪ ಕಾಲೆಲ್ಲ ಅಂದರೆ ಕಾಲು ಬೆರಳು ಸಂಧಿ ಎಲ್ಲ ಸ್ವಲ್ಪ ಒಂಥರ ಸುಲ್ತ್ಕೊಳ್ಳೋ ಥರ ಆಗೋದು, ಆಮೇಲೆ ಕೆಲವೊಬ್ಬರಿಗೆ ಇಂಬಡಿ ತುಂಬಾ ಒಡೆಯೋದು, ಈ ರೀತಿ ಒಂದು ಪ್ರಾಬ್ಲಮಲ್ಲಿ ಕೆಲವೊಬ್ಬರು ನಾವಿದ್ದೀವಿ, ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಇದ್ದರೆ ಹೇಳಿ ಅಂತ ಕೇಳ್ತಾನೆ ಇದ್ದರು. ಆದ್ದರಿಂದ ಈ ಒಂದು ಕ್ರೀಮ್ನ ನಾನಿವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಕೂಡ ಹೋಮ್ ಮೇಡ್ ಕ್ರೀಮು, ಅದು ಅಲ್ಲದೆ ಇದು ಕೂಡ ಲ್ಯಾಬಲ್ಲಿ ಟೆಸ್ಟ್ ಆಗಿದೆ. ಈ ರೀತಿ ಕೆಲವೊಬ್ಬರಿಗೆ ಆಗಿರುತ್ತೆ, ಅಂದರೆ ಅವ್ರು ನೋಡೋಕೆ ಅಷ್ಟೇ ಚೆನ್ನಾಗಿರ್ತಾರೆ, ಬಟ್ ಕಾಲು ಮಾತ್ರ ಚೆನ್ನಾಗಿರೋದಿಲ್ಲ. ಕಾಲೆಲ್ಲ ಫುಲ್ಲು ಸುಲ್ತ್ಕೊಳ್ಳೋ ಥರ ಆಗೋದು. ಅವರು ನೈನ್ ಪಾಲಿಶು ಏನೇ ಹಾಕಿದ್ರು ಪಾಪ ಅವ್ರ ಕಾಲು ಚೆನ್ನಾಗೇ ಕಾಣಿಸ್ತಾ ಇರಲ್ಲ. ಫೇಸ್ ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ, ಕಾಲು ಮಾತ್ರ ಚೆನ್ನಾಗಿರೋದಿಲ್ಲ. ಆಮೇಲೆ ಕೆಲವೊಬ್ಬರಿಗೆ ಫೇಸೆಲ್ಲ ಕಲರ್ ಇರುತ್ತೆ, ಕಾಲು ಮಾತ್ರ ಕಪ್ಪು ಅಂತ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಕೆಲವೊಬ್ಬರಿಗೆ ನೀರಲ್ಲಿ ಜಾಸ್ತಿ ಕೆಲಸ ಮಾಡಿದ್ರೆ ಈ ಥರ ಆಗೋದು, ಆಮೇಲೆ ಸ್ವಲ್ಪ ಅದೆಲ್ಲ ಇಚ್ಚಿಂಗ್ ಆಗೋದು, ಈ ರೀತಿ ಆಗ್ತಾಯಿರತ್ತೆ. ಆಮೇಲೆ ಪಾಪ ಒಬ್ಬೊಬ್ರಿಗೆ ತುಂಬ ಇಂಬಡಿ ಹೊಡ್ಕೊಬಿಟ್ಟು ನಡೆಯೋಕ್ಕೂ ಕೂಡ ಆಗ್ತಾಯಿರಲ್ಲ, ಆ ರೀತಿ ಒಂದು ಪ್ರಾಬ್ಲಮ್ ಕೂಡ ಆಗುತ್ತೆ. ಹಾಗೆಯೇ ಒಬ್ಬೊಬ್ಬರಿಗೆ ಅದನ್ನು ಕೆರ್ದಿ ಕೆರ್ದಿ ಪಾಪ ರಕ್ತ ಬರೋ ಮಟ್ಟಕ್ಕೆ ಕೂಡ ಮಾಡ್ಕೊಂಬಿಟ್ಟಿರ್ತಾರೆ. ಅಂಥವ್ರಿಗೆಲ್ಲರಿಗೂ ಕೂಡ ಈ ಒಂದು ಕ್ರೀಮ್ ಆರಾಮಾಗಿ ಯೂಸ್ ಆಗುತ್ತೆ. ಇದು ಕೂಡ ನ್ಯಾಚುರಲ್ಲು ಹೋಮ್ ಮೇಡ್ ಕ್ರೀಮ್ ಆಗಿದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಈ ಒಂದು ಕ್ರೀಮ್ನ ಯೂಸ್ ಮಾಡ್ಬೋದು. ಇದನ್ನು ನನ್ನ ಹಸ್ಬೆಂಡ್ಗೂ ಕೂಡ ಅದೇ ಥರ ಆಗ್ತಿತ್ತು, ಅವ್ರು ಯೂಸ್ ಮಾಡಿ ಅವರಿಗೆ ರಿಸಲ್ಟ್ ಕೂಡ ಬಂದಮೇಲೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಬೇಕು ಅಂತನ್ನೋರು, ಈ ಒಂದು ಪ್ರಾಬ್ಲಮಿಂದ ಸಫರ್ ಮಾಡ್ತಾರೋರು ಈ ಒಂದು ಕ್ರೀಮ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಒಂದು ಪ್ರಾಬ್ಲಮ್ ಅಂತೂ ತುಂಬಾ ಇರುತ್ತೆ. ಕೆಲವೊಬ್ಬರಿಗೆ ಪಾಪ ನಡೆಯೋಕ್ಕೂ ಕೂಡ ಆಗ್ತಾಯಿರಲ್ಲ. ಆಮೇಲೆ ಒಬ್ಬೊಬ್ರಿಗೆ ತುಂಬಾ ಎಕ್ಸೆಸ್ ಆಫ್ ಹೀಟ್ ಇರುತ್ತೆ ನೋಡಿ, ಅಂಥವ್ರಿಗಂತೂ ಈ ಥರ ಪಾದಗಳು ಬಾಯಿ ಬಿಡೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗೆಯೇ ಕೆಲವೊಬ್ಬರಿಗೆ ಬೆರಳು ಸಂದಿಲಿ ಸುಲ್ತ್ಕೊಳ್ಳೋದು. ಆಮೇಲೆ ಕೆಲವೊಬ್ಬರು ಏನು ಅನ್ಕೋತಾರೆ, ಅದು ನಾಗರ ಥರ ಏನೋ ಆಗಿದೆ ದೇವ್ರದ್ದು ಅಂತೇಳಿ ಪಾಪ ದೇವ್ರದ್ದು ಏನೇನು ಮಾಡಬೇಕು ಅದೆಲ್ಲನೂ ಕೂಡ ಮಾಡಿರ್ತಾರೆ. ಬಟ್ ಅದರಿಂದ ಯಾವುದೇ ರೀತಿಯಾದವ್ರಿಗೆ ಪ್ರಯೋಜನ ಆಗಿರಲ್ಲ. ಈ ರೀತಿ ಒಂದು ಪ್ರಾಬ್ಲಮ್ ಏನಾದರೂ ನಿಮಗಿದ್ದರೆ ಈ ಒಂದು ಕ್ರೀಮ್ನ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಮನೇಲಿ ವಯಸ್ಸಾಗಿರೋರು ಇರ್ತಾರೆ ನೋಡಿ, ಅವ್ರಿಗಂತೂ ಪಾಪ ಈ ಥರ ಒಂದು ಪ್ರಾಬ್ಲಮ್ ಇರುತ್ತೆ, ಅವ್ರಿಗೂ ಕೂಡ ಬೇಕು ಅಂದರೆ ನೀವು ತೊಗೊಂಡು ಯೂಸ್ ಮಾಡ್ಬೋದು. ಈ ರೀತಿ ಒಂದು ಕ್ರೀಮ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಇದ್ದಿದ್ದು ಪಾದ ಈ ರೀತಿ ಆಗಬೇಕು ಅಂತಂದರೆ ನೀವು ಈ ಒಂದು ಕ್ರೀಮ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆಯೇ ಕೆಲವೊಬ್ಬರಿಗೆ ಕೈ ಮತ್ತು ಕಾಲು ತುಂಬಾ ಕಪ್ಪಿರುತ್ತೆ, ಅಂದರೆ ಅವ್ರಿಗೆ ಸ್ವಲ್ಪ ಬಾಡಿ ಎಲ್ಲ ಕಲರ್ ಇರುತ್ತೆ, ಹಾಗೆಯೇ ಫೇಸ್ ಕೂಡ ಕಲರ್ ಇರುತ್ತೆ. ಬಟ್ ಅವ್ರು ಬಿಸಿಲಲ್ಲಿ ಗಾಡಿ ಓಡಿಸಿ ಅಥವಾ ಬಿಸಿಲಲ್ಲೆಲ್ಲ ಓಡಾಡೋದ್ರಿಂದ ಕೈ ಮತ್ತು ಕಾಲು ಮಾತ್ರ ತುಂಬಾ ಬ್ಲ್ಯಾಕ್ ಇರುತ್ತೆ. ಕೆಲವೊಬ್ಬರಿಗೆ ಫೇಸ್ ನೋಡಿದ್ರೆ ತುಂಬ ಬೆಳ್ಳಗಿದ್ದಾರೆ ಅನ್ನಿಸ್ತಾ ಇರುತ್ತೆ, ಬಟ್ ಕಾಲು ನೋಡಿಬಿಟ್ಟು ಇದೇನಪ್ಪ ಕಾಲು ಇಷ್ಟೊಂದು ಕಪ್ಪಗಿದೆ ಅನ್ನೋ ಥರ ಈ ರೀತಿ ಇರುತ್ತೆ. ಅಂಥವ್ರಿಗೂ ಕೂಡ ಇನ್ನೂ ಒಂದು ಕ್ರೀಮ್ ಇದೆ. ಕೈ ಮತ್ತು ಕಾಲು ಮಾತ್ರ ವೈಟ್ ಮಾಡ್ಕೋಬೇಕು ಅಂದರೆ ಅದನ್ನು ಫೇಸ್ಗೆ ಯೂಸ್ ಮಾಡೋಂಗಿಲ್ಲ, ಬರೀ ಕೈ ಕಾಲಿಗೆ ಮಾತ್ರ ಯೂಸ್ ಮಾಡಬೇಕು. ಆ ಒಂದು ಕ್ರೀಮ್ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.
ಈ ಒಂದು ಕ್ರೀಮ್ ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಯಾವ ರೀತಿ ಪ್ರಾಡಕ್ಟ್ನೆಲ್ಲ ಬುಕ್ ಮಾಡಿ ತೊಗೋತಿದ್ದೀರೋ ಅದೇ ಥರನೇ ಈ ರೀತಿ ಇಮ್ಡಿ ಹೊಡೆದಿದ್ರು ಆಗುತ್ತೆ, ಅಥವಾ ಕಾಲೆಲ್ಲ ಸುಲ್ತ್ಕೊಂಡಿದೆ ಅಂದರೆ ಅದು ಒಂಥರ ಇಚ್ಚಿಂಗ್ ಥರ ಮತ್ತು ಸ್ಮೆಲ್ಲು ಬರುತ್ತೆ ಒಬ್ಬೊಬ್ಬರಿಗೆ ಜಾಸ್ತಿ ಆಗಿಬಿಟ್ಟು ಇನ್ಫೆಕ್ಷನ್ ಥರ ಆಗಿರುತ್ತೆ. ಅದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಕ್ರೀಮ್ ತುಂಬಾ ಚೆನ್ನಾಗಿದೆ. ಹೋಮ್ ಮೇಡ್ ಕ್ರೀಮು ಲ್ಯಾಬಲ್ಲಿ ಕೂಡ ಟೆಸ್ಟ್ ಆಗಿದೆ. ಯಾವುದೇ ರೀತಿಯಾದ ಇದರಲ್ಲಿ ಕೆಮಿಕಲ್ಲು ಏನೂ ಆ್ಯಡ್ ಆಗಿಲ್ಲ, ಇದರಲ್ಲಿ ಎಲ್ಲ ನ್ಯಾಚುರಲ್ಲೇ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಅಥವಾ ಬೇರೆ ಯಾರಿಗಾದ್ರು ಇದೇ ರೀತಿ ಪ್ರಾಬ್ಲಮ್ ಇದೆ ಅಂತಂದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಕೆಲವೊಂದು ಕ್ರೀಮ್ಗಳು ಮತ್ತು ಫೇಸ್ಗೆ ಯೂಸ್ ಮಾಡೋಂಥ ಸ್ಕ್ರಬ್ ಕೂಡ ರೆಡಿ ಆಗ್ತಾಯಿದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಫೇಸ್ ಪ್ಯಾಕು, ಸ್ಕ್ರಬ್ಬು, ಹಾಗೆಯೇ ಈ ರೀತಿ ಒಂದು ಹ್ಯಾಂಡ್ಸು ಮತ್ತು ಲೆಗ್ಸ್ಗೆ ಯೂಸ್ ಮಾಡೋಂಥ ಅಂದರೆ tanremover cream ಅಂತೇಳಿ ಇನ್ನೂ ಒಂದು ಕ್ರೀಮ್ನು ಕೂಡ ಮಾಡ್ತಾಯಿದ್ದೀವಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ತು ಅಥವಾ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನನಗೂ ಕೂಡ ಒಂದು 3-4 ಡೇಸಿಂದ ಜ್ವರ ಇದೆ, ಹಾಗೆಯೇ ಒಂದು ಸ್ವಲ್ಪ ಗಂಟ್ಲು ನೋವು ಕೂಡ ಇತ್ತು. ಅದರಿಂದನೇ ನಾನು ವೀಡಿಯೋಸ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಅದರಿಂದ ನಿಧಾನಕ್ಕೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ಒಂದು ಇಮ್ಡಿ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಈ ಒಂದು ಕ್ರೀಮ್ನ ಯೂಸ್ ಮಾಡ್ಬೋದು. ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಅದನ್ನು ಯಾವ ಟೈಮಲ್ಲಿ ಯೂಸ್ ಮಾಡಬೇಕು ಅಂತ ಫುಲ್ ಡೀಟೇಲಾಗಿ ಇವಾಗ ತಿಳಿಸ್ಕೊಡ್ತೀನಿ ನಿಮಗೆ. ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಹೋಮ್ ಮೇಡ್ ಆದ್ದರಿಂದ ನೀವು ಏನಕ್ಕೂ ಹೆದ್ರುಕೊಳ್ಳೋಂಗಿಲ್ಲ, ಆರಾಮಾಗಿ ಯೂಸ್ ಮಾಡಿ. ಈ ರೀತಿ ಯಾರಿಗೆ ಯಾವುದೇ ಈ ರೀತಿ ಒಂದು ಪ್ರಾಬ್ಲಮ್ ಇದೆ ಅಂತಂದರೆ ಈ ಒಂದು ವಿಡಿಯೋ ಮಾತ್ರ ಶೇರ್ ಮಾಡೋದು ಮರಿಬೇಡಿ. ಮೊದಲು ಕಾಲನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ ತಣ್ಣೀರಲ್ಲಿ. ಅದಾದಮೇಲೆ ಒಂದು ಬಟ್ಟೆಲಿ ಒರೆಸ್ಬಿಟ್ಟು ಈ ರೀತಿ ಒಂದು ಬ್ರಷ್ ಥರ ಕೊಟ್ಟಿರ್ತೀವಿ ನಾವು, ಅದರಲ್ಲಿ ನೀಟಾಗಿ ಚೆನ್ನಾಗಿ ಉಜ್ಕೋಬೇಕು. ಅವಾಗ ನಿಮ್ಗೆ ಯಾವುದೇ ಒಂದು ಗಲೀಜಿರಲಿ ಏನೇ ಇರಲಿ ಬಂದ್ಬಿಡುತ್ತೆ. ಈ ರೀತಿ ಇದನ್ನು ಕೂಡ ಕ್ರೀಮ್ ಜೊತೆಗೇ ನಾವು ಫ್ರೀಯಾಗಿ ಕೊಡ್ತೀವಿ. ಈ ರೀತಿ ಚೆನ್ನಾಗಿ ಅದನ್ನು ಉಜ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಿಮ್ಮ ಕಾಲು ಸಂದಿಲಿ ಗಲೀಜಿದ್ರೂ ಪರವಾಗಿಲ್ಲ, ಎಲ್ಲ ಕಡೆಗೂ ಕೂಡ ಇದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಮಾಡಿಕೊಂಡು ಆಮೇಲೆ ನೀವು ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು. ನೀವು ಯಾವ ಕ್ರೀಮ್ನ ಅಪ್ಲೈ ಮಾಡ್ತೀರೋ ಅವಾಗೆಲ್ಲ ಇದೇ ಥರನೇ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ ನಿಮ್ಮ ಕಾಲು. ನಂದು ಕೂಡ ಸ್ವಲ್ಪ ಪಾದ ಎಲ್ಲ ಹೊಡ್ಕೊಬಿಟ್ಟಿತ್ತು, ಯಾಕೆಂದರೆ ಎಕ್ಸೆಸ್ ಆಫ್ ಹೀಟಿಂದ. ಇವಾಗ ಅದನ್ನು ಹಚ್ಚೋಕ್ಕೆ ಟ್ರೈ ಮಾಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ. ನೀವು ನೋಡ್ತಾ ಇರ್ಬೋದು, ಮುಂದೆ ಅಂತೂ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇರಲಿಲ್ಲ, ಬಟ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ನನಗೆ ಹಿಂದೆ ಒಂದು ಸ್ವಲ್ಪ ಇಮ್ಡಿ ಹೊಡ್ಕೊಂಡಿತ್ತು ಅಷ್ಟೇ. ಈಗ ಬೆರಳು ಸಂಧಿಗಳಲ್ಲಿ ಒಬ್ಬೊಬ್ರಿಗೆ ಪ್ರಾಬ್ಲಮ್ ಆಗಿರುತ್ತೆ, ಒಂದು ಸ್ವಲ್ಪ ಅಲ್ಲೆಲ್ಲ ರೆಡ್ಡಿಶ್ ಆಗೋದು ಅಥವಾ ಸ್ಕಿನ್ ಎಳ್ಕೊಂಬರೋದು ಹಂಗೆಲ್ಲ ಆಗಿರುತ್ತೆ. ನೀವು ಅಲ್ಲೆಲ್ಲ ಈ ಕ್ರೀಮ್ನ ಯೂಸ್ ಮಾಡ್ಕೊಂಬನ್ನಿ. ಇವಾಗ ನಾನು ಯಾವ ರೀತಿ ನಿಮಗೆ ತೋರಿಸಿದ್ನೋ ಅದೇ ಥರ ಬ್ರಷಲ್ಲಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಈ ಒಂದು ಕ್ರೀಮ್ನ ನೀವು ಅಪ್ಲೈ ಮಾಡಬೇಕು. ಈ ರೀತಿ ಮಾಡ್ಕೊಂಬನ್ನಿ. ನೀವು ಎವ್ರಿಡೇ ನೈಟ್ ಅಪ್ಲೈ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಸ್ಮೆಲ್ಲು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂಥೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಥರನೇ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತೀನಿ, ಹಾಗೆಯೇ ಕೆಲವೊಂದು ಪ್ರಾಡಕ್ಟು ಕೂಡ ನಿಮಗೆ ಲಾಂಚ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಒಂದು ಕ್ರೀಮ್ನ ನೀವು ಕೈಗೂ ಕೂಡ ಯೂಸ್ ಮಾಡ್ಬೋದು. ಒಬ್ಬೊಬ್ರಿಗೆ ಕೈ ಕೂಡ ಹಂಗೇ ಆಗಿರುತ್ತೆ ಅಲ್ವಾ, ಕೈಗೂ ಕೂಡ ಯೂಸ್ ಮಾಡ್ಬೋದು ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಕ್ರೀಮ್ ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.